Hello everyone. Please subscribe to A nine News Bijapur.
ಇಮಾಮ್ ಇವತ್ತು ವಿಜಯಪುರ ಇಲ್ಲಿ ಗ್ಯಾಂಗ್ ಬೋರ್ಡಿ ಒಳಗೆ ಬಂದೆವು ಸುನಿಲ್ ಶಿವರಾಮ್ ಸರ್ ಮನೆಗೆ. ಯುಗಾದಿ ಹಬ್ಬದ್ದು, ರಂಜಾನ್ದು ಅವ್ರು ಏನು ಹೇಳ್ತಾರ ಬನ್ನಿ ಕೇಳೋಣ A nine news Haleem Sheikh ಜೊತೆ.
ವಿಜಯಪುರ ಜಿಲ್ಲೆಯ ಸಮಸ್ತ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಗಲಿರುಳು ಎನ್ನದೆ ಹಬ್ಬ ಹರಿದಿನಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಹಾಗೂ ಜಿಲ್ಲೆಯ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ವಿಜಯಪುರ ಜಿಲ್ಲೆಯ ಸಮಸ್ತ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಗಲು ಇರುಳು ಎನ್ನದೇ ಸತತವಾಗಿ ಕಾರ್ಯನಿರ್ವಹಿಸುತ್ತಿರುವುದು ವಿಜಯಪುರ ಜಿಲ್ಲೆಗೆ ಹೆಮ್ಮೆಯ ಸಂಗತಿ. ಕೃತಜ್ಞತೆಗಳು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಹಾಗೂ ಸಮಸ್ತ ಆ, ಹಿಂದೂ ಮುಸ್ಲಿಂ ಬಾಂಧವರಿಗೆ ಯುಗಾದಿ ಹಾಗೂ ದಸ- ಆ, ರಂಜಾನ್ ಹಬ್ಬದ ಶುಭಾಶಯಗಳು. ಈ ಹಬ್ಬದ ವಿಶೇಷ ಏನಂದರೆ, ಈ ವರ್ಷವು ಮೂವತ್ತಾರನೇ ವರ್ಷಕ್ಕೆ ಒಂದು ಎರಡು ರಂಜಾನ್ ಹಾಗೂ ದೀಪಾ ಇದು ಯುಗಾದಿ ಹಬ್ಬ ಕೂಡಿ ಬಂದಿರೋದು ವಿಶೇಷವಾಗಿರುತ್ತದೆ.
ತಮ್ಮ ಹೆಸರು ಸರ್?
ಸುನೀಲ್ ಕುಮಾರ್ ಎಂ ಸೂರ್ಯವಂಶಿ, ವಿಜಯಪುರದ ದಲಿತ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ A nine news M D.
S ಅಣ್ಣ ಬಾ, ಒಂದೇ ಮಿನಿಟ್ ಅಣ್ಣ, ಲಾಸ್ಟ್ ಅದ.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.